ಇನ್ನು ಎಷ್ಟೇ ಸಭೆ ಮಾಡಿದ್ರು ಕೂಡ ಸಭೆ ಬಳಿಕ ಕೂಡ ತಣ್ಣಗಾಗ್ತಾ ಇಲ್ಲ ಸಂಸದ Karadi Sanganna ಅವರ ಕೋಪ, ಅದೇ ರೀತಿಯಾಗಿ ಸಿಟ್ಟು. ಟಿಕೆಟ್ ಮರುಪರಿಶೀಲನೆ ಮಾಡಲೇಬೇಕು ಅಂತ ಸಂಗಣ್ಣ ಕರಡಿ ಈಗ ಪಟ್ಟನ್ನ ಹಿಡಿದಿದ್ದಾರೆ. ನನಗೆ ಟಿಕೆಟ್ ತಪ್ಪೋದಕ್ಕೆ ಕಾರಣ ಏನು, ಅದಕ್ಕೆ ಕಾರಣ ಕೊಡಿ. BJP ಟಿಕೆಟ್ ಸಿಗದ ಹಿನ್ನೆಲೆ ಅಸಮಾಧಾನಗೊಂಡಿರುವ ಸಂಗಣ್ಣ ಕರಡಿ ಈಗ ತಮ್ಮ ಅಸಮಾಧಾನದ ಕಿಚ್ಚನ್ನ ಇನ್ನೂ ಕೂಡ ಕಡಿಮೆ ಮಾಡ್ಕೊಳ್ತಾ ಇಲ್ಲ. ಅಸಮಾಧಾನ ಶಮನಕ್ಕೆ ನಿನ್ನೆ ಬೆಂಗಳೂರಿನಲ್ಲಿ BJP ನಾಯಕರ ಸಭೆ ಕರೆದ್ರು. ನನಗೆ ಟಿಕೆಟ್ ಕೈ ತಪ್ಪೋದಕ್ಕೆ ಕಾರಣ ಕೊಡಿ ಅಂತ ಪಟ್ಟನ್ನ ಹಿಡಿದಿದ್ದಾರೆ Karadi Sanganna. ಸಭೆಯಲ್ಲಿ ಟಿಕೆಟ್ ಮರುಪರಿಶೀಲನೆಗೆ ಕೂಡ ಒತ್ತಾಯ ಹೇರಿದ್ದಾರೆ. BJP ಹೈಕಮಾಂಡ್ಗೆ ತಲೆನೋವಾಗ್ಬಿಟ್ಟಿದ್ದಾರೆ ಈಗ Karadi Sanganna ಅವರ ಅಸಮಾಧಾನ. ಸಭೆ ಬಳಿಕ ಕೂಡ ಸಂಗಣ್ಣ ಅವರ ಸಿಟ್ಟು ಅಸಮಾಧಾನ ಕಡಿಮೆ ಆಗ್ತಾನೆ ಇಲ್ಲ. ನನಗೆ ಟಿಕೆಟ್ ಕೈ ತಪ್ಪೋದಕ್ಕೆ ಕಾರಣ ಏನು, ಯಾಕೆ ಟಿಕೆಟ್ ಅನ್ನ ತಪ್ಪಿಸಿದ್ರಿ, ಅದಕ್ಕೆ ನನಗೆ ಕಾರಣ ಕೊಡಿ ಅಂತ ಈಗ ಪಟ್ಟನ್ನ ಹಿಡ್ಕೊಂಡಿದ್ದಾರೆ. ಬೆಂಗಳೂರಿನಲ್ಲಿ BJP ನಾಯಕರು ಸಭೆ ಮಾಡಿದ್ರು ಕೂಡ ಆ ಸಭೆ ಈಗ ವಿಫಲವಾಗಿದೆ. ಅವರ ಅಸಮಾಧಾನಕ್ಕೆ ಮುಲಾಮ್ ಹಚ್ಚೋದಕ್ಕೆ ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಅವ್ರು ಮಾತ್ರ ತಣ್ಣಗಾಗ್ತಾ ಇಲ್ಲ. ನಾನು ಅಸಮಾಧಾನಗೊಂಡಿದ್ದೀನಿ ನಿಜ, ನಂಗೆ ಟಿಕೆಟ್ ತಪ್ಪೋದಕ್ಕೆ ಕಾರಣ ಏನು, ಯಾಕೆ ಟಿಕೆಟನ್ನ ತಪ್ಪಿಸಿದ್ರಿ ಅನ್ನುವಂಥ ಕಾರಣವನ್ನ ಕೇಳ್ತಾ ಇದ್ದಾರೆ. BJP ಹೈಕಮಾಂಡ್ಗೆ ಈಗ ಒಂದ್ ರೀತಿ ಬಿಸಿ ತುಪ್ಪ ಆಗ್ಬಿಟ್ಟಿದ್ದಾರೆ. ನುಂಗೋ ಹಾಗೂ ಇಲ್ಲ, ಉಗುಳೋ ಹಾಗೂ ಇಲ್ಲ. ಹೇಗೆ ಇವರನ್ನ ಸಮಾಧಾನ ಪಡಿಸೋದು ಅನ್ನೋದೇ ಒಂದು ರೀತಿಯ ಕಗ್ಗಂಟಾಗ್ಬಿಟ್ಟಿದೆ. ಹಾಗಾಗಿ ಈಗ Karadi Sanganna ಅವರ ಸಿಟ್ಟಿಗೆ, ಮನಸ್ತಾಪಕ್ಕೆ, ಅದರಲ್ಲೂ ಕೂಡ ಅಸಮಾಧಾನಗೊಂಡಿರುವಂತಹ ನಾಯಕ ಅವತ್ತು ಕಣ್ಣೀರೆಲ್ಲ ಇಟ್ರು. ಹಾಗಾಗಿ ಕೊಪ್ಪಳದ ಟಿಕೆಟ್ ಕೈ ತಪ್ಪಿರೋದ್ರಿಂದ ಇವರು ಇನ್ನೂ ಕೂಡ ಸಮಾಧಾನ ಆಗ್ತಾ ಇಲ್ಲ. ಹೇಗೆ ಇವರನ್ನ ಸಮಾಧಾನ ಪಡಿಸೋದು ಅನ್ನೋದು BJP ಹೈಕಮಾಂಡ್ಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್, ಫೋನ್ ಸಂಪರ್ಕದಲ್ಲಿದ್ದಾರೆ. ನಾಗರಾಜ್, ಈಗ Karadi Sanganna ಅವರು ಅವತ್ತಿಂದ ಕೂಡ ಟಿಕೆಟ್ ಮಿಸ್ ಆದಾಗಿಂದ ಅಸಮಾಧಾನದಲ್ಲೇ ಇದ್ದಾರೆ, ಕಣ್ಣೀರ್ ಹಾಕ್ತಿದ್ದಾರೆ. ಈಗಲೂ ಕೂಡ BJP ಸಭೆ ಮಾಡಿದ್ರು ವಿಫಲ ಆಗಿದೆ. ಏನಂತಿದ್ದಾರೆ ಈಗ Karadi Sanganna ಅಂತ?
ಸೌಖ್ಯ, ಖಂಡಿತವಾಗ್ಲೂ ಕೂಡ ಏನಂದ್ರೆ ಕೊಪ್ಪಳದ ಹಾಲಿ ಸಂಸದ ಅಂತ Karadi Sanganna ಅವರಿಗೆ ಟಿಕೆಟ್ ಮಿಸ್ ಆಗ್ತಿದ್ದೆ. ಬಹಳಷ್ಟು ಅಸಮಾಧಾನ ಬಿಜೆಪಿಯಲ್ಲಿ ಇವತ್ತು ಭುಗಿಲೆದ್ದಿರುವಂತದ್ದು. ಏನು ಕೊಪ್ಪಳದ ಲೋಕಸಭೆ ಅಭ್ಯರ್ಥಿ ಅಂತ ಕೆ ಬಸವರಾಜ್ ಪರ ಏನಂದ್ರೆ ಸಂಗಣ್ಣ ಅವ್ರನ್ನ ಹೇಗಾದ್ರೂ ಮಾಡಿ ಅವ್ರನ್ನ ಪರವಾಗಿ ಪ್ರಚಾರ ಕೇಳಿಸ್ಬೇಕಂತ BJP ಹೈಕಮಾಂಡ್ ತಲೆ ಕೆಡಿಸ್ಕೊಂಡಿದ್ರು. ಆದ್ರೂ ಕೂಡ ಅದು ಸಾಧ್ಯವಾಗ್ತಾ ಇಲ್ಲ. ಸ್ವಾಭಿಮಾನ ಸಮಾವೇಶದ ಅಡಿಯಲ್ಲಿ ಏನಂದ್ರೆ ಕೊಪ್ಪಳದಲ್ಲಿ ದೊಡ್ಡ ಸಮಾವೇಶ ಮಾಡಿ ಹೈಕಮಾಂಡ್ಗೆ ಸಂದೇಶ ರವಾನೆ ಮಾಡಿದ್ರು. ನಾನು ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ಬೇಕಂತ ಹೇಳಿ ಅನ್ಕೊಂಡು ಬಹಳಷ್ಟು ಅವ್ರನ್ನ ಏನಂದ್ರೆ ಅಭಿಮಾನಿಗಳು ಕೂಡ ಒತ್ತಾಯ ಮಾಡಿದ್ರು. ಅದ್ರ ಬೆನ್ನಲ್ಲೇ ಸ್ವತಃ ನಿನ್ನೆ ಬಿಜೆಪಿಯ ಹೈಕಮಾಂಡ್ ಅಂದ್ರೆ BSY ನೇತೃತ್ವದಲ್ಲಿ ಬಹಳಷ್ಟು ನಾಯಕರು ಅಂದ್ರೆ basavaraj bommai ಇರ್ಬೋದು, ಅದೇ ರೀತಿಯಾಗಿ ಸಿಟಿ ರವಿ ಇರ್ಬೋದು, BJP ನಾಯಕರು ಒಂದು ಸಭೆಯ ಸ್ವತಃ ಸಂಗಣ್ಣವ್ರು ಕರ್ಸ್ಕೊಂಡು ಬೆಂಗಳೂರಿನಲ್ಲಿ ಸಭೆ ಮಾಡಿದ್ರು. ಸಂಗಣ್ಣನಲ್ಲಿ ಅವ್ರಿಗೆ ಇಲ್ಲ, ನಿಮ್ಗೆ ಮುಂದಿನ ದಿನಮಾನಗಳಲ್ಲಿ ಒಂದು ಉನ್ನತವಾದ ಗೌರವ ಕೊಡ್ತೀವಿ. ಅದ್ರ ಜೊತೆಗೆ ಏನು ನೀವು ಟಿಕೆಟ್ ಕೊಡ್ಬೇಕಂತ ನಿಮ್ಮ ಅಭಿಮಾನಿಗಳು ಒತ್ತಾಯ ಮಾಡ್ತಾರೆ, ಈ ಬಗ್ಗೆ ನಾವು ಹೈಕಮಾಂಡ್ಗೆ ಮನವಿ ಕೂಡ ಮಾಡ್ತೀವಿ, ಈ ಬಗ್ಗೆ ಪರಿಶೀಲನೆ ಮಾಡಂತೇಳಿ ಅವರು ಹೇಳ್ತೀವಿ ಅಂತ ಕೇಳ್ಕೊಂಡಿದ್ರು. ಆದ್ರೂ ಕೂಡ ಇನ್ನೂ ಸಂಗಣ್ಣವರ ಸಿಟ್ಟು ಶಮನವಾಗಿಲ್ಲ ಕಾಣ್ತಾ ಇದೆ. ಯಾಕಂತಂದ್ರೆ ಅವ್ರು ಹೇಳೋ ಪ್ರಕಾರ ನಾನು 2 ದಿನ ಮಾತ್ರ ಕಾದು ನೋಡ್ತೀನಿ, ಈಗಾಗಲೇ basavaraj bommai ಅವರು, ಯಡಿಯೂರಪ್ಪನವರು ಹೇಳಿದ್ದಾರೆ ಹೈಕಮಾಂಡ್ಗೆ ನಾವು ಏನಂದ್ರೆ ವರದಿಯನ್ನ ಕಳಿಸ್ಕೊಡ್ತೀವಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕೂಡ ಏನು ಟಿಕೆಟ್ ಬದಲಾವಣೆ ಮಾಡಿ ನನಗೆ ಕೊಡುವಂತ ವಿಶ್ವಾಸ ಇದೆ, ಆ ಕಾರಣಕ್ಕಾಗಿ ನಾನು 2 ದಿನ ಕಾದು ನೋಡ್ತೀನಿ ಅಂತ ಹೇಳ್ತಿದ್ದಾರೆ. ಒಂದು ಕಡೆ ಏನಂತಂದ್ರೆ ಈಗಾಗಲೇ BJP ಅಭ್ಯರ್ಥಿ ಅಂತ ಕೆ ಬಸವರಾಜ್ ಅವರು ಏಕಾಂಗಿಯಾಗಿ ಕ್ಷೇತ್ರದಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ. ಆದ್ರೆ ಒಂದು ಕಡೆ ಅಂತಂದ್ರೆ ಸಂಗಣ್ಣ ಅವರು ಕೂಡ ಅವರಿಗೆ ಬೆಂಬಲ ನೀಡ್ತಾ ಇಲ್ಲ. ಇದು ಬಹಳಷ್ಟು ಬಿಜೆಪಿಗೆ ಹಿನ್ನಡೆಗೆ ಕಾರಣವಾಗಿರುವಂತದ್ದು. ಆ ಕಾರಣಕ್ಕಾಗಿ BJP ಹೈಕಮಾಂಡ್ ಹೇಗಾದ್ರೂ ಮಾಡಿ ಸಂಗಣ್ಣ ಅವ್ರನ್ನ BJP ಅಭ್ಯರ್ಥಿ ಪರವಾಗಿ ಪ್ರಚಾರಕ್ಕೆ ಇಳಿಸುವಂತ ಕೆಲಸ ಮಾಡ್ತಾ ಇದ್ರು ಕೂಡ ಸಂಗಣ್ಣ ಅವರ ಸಿಟ್ಟು ಇನ್ನೂ ಶಮನವಾಗಿಲ್ಲ. ಆ ಕಾರಣಕ್ಕಾಗಿ ಏನು ಮರುಪರಿಶೀಲನೆ ಮಾಡ್ತೀನಿ, ಟಿಕೆಟ್ ವಿಷಯಕ್ಕೆ ಮರುಪರಿಶೀಲನೆ ಮಾಡ್ತೀನಿ ಅಂತೇಳಿ ಹೈಕಮಾಂಡ್ ಹೇಳಿದೆ. ಅದು ಎಷ್ಟರ ಮಟ್ಟಿಗೆ ಸಾಧ್ಯವಾಗುತ್ತೆ ಗೊತ್ತಿಲ್ಲ. ಆದ್ರೆ ಸಂಗಣ್ಣ ಅವರ ಸಿಟ್ಟು ಶಮನ ಆಗಿಲ್ಲ. ಈ ಕಾರಣಕ್ಕಾಗಿ ಬಹಳಷ್ಟು ಹೈಕಮಾಂಡ್ ತಲೆ ಕೆಡಿಸ್ಕೊಂಡಿತ್ತು. ಅದ್ರ ಜೊತೆಗೆ ಏನ್ BJP ಅಭ್ಯರ್ಥಿ ಅಂತ ಬಸವರಾಜ್ ಅವರು ತಲೆ ಕೆಡಿಸ್ಕೊಂಡಿದ್ದಾರೆ, ಹೇಗಾದ್ರೂ ಮಾಡಿ ಸಂಗಣ್ಣ ಅವರ ಸಿಟ್ಟು ಶಮನಗೊಳಿಸಬೇಕು, ನನ್ನ ಪರ ಏನ ಪ್ರಚಾರ ಕರ್ಕೊಂಡು ಬಂದ್ರೆ ಖಂಡಿತವಾಗ್ಲೂ ಗೆಲ್ತೀನಿ ಅಂತ ಅನ್ಕೊಂಡಿದ್ದಾರೆ. ಆದ್ರೆ ಇನ್ನೂ 2 ದಿನಗಳ ಕಾಲ ಕಾದು ನೋಡ್ಬೇಕಾಗಿದೆ. ಸಂಗಣ್ಣವರ ಸಿಟ್ಟು ಶಮನವಾಗುತ್ತಾ ಅಥವಾ ಬಂಡಾಯ ಇನ್ನೂ ಜಾಸ್ತಿ ಆಗುತ್ತಾ ಕಾದು ನೋಡ್ಬೇಕಾಗುತ್ತೆ. ಓಕೆ.
Thank you Nagaraj ನಿಮ್ಮೆಲ್ಲ ಮಾಹಿತಿಗೆ.